ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರಮೇಶ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಅದ್ದೂರಿಯಾಗಿ ಬಸವ ಜಯಂತಿ ಆಚರಣೆ ಮಾಡಲಾಯಿತು. ಬಸವೇಶ್ವರರ ಶೋಭಾಯಾತ್ರೆಗೆ ಮಾಜಿ ಶಾಸಕ ಮಾದೇವಪ್ಪ ಯಾದವಾಡ್ ಹಾಗೂ ಶಾಸಕ ಅಶೋಕ್ ಪಟ್ಟಣ್ ಚಾಲನೆಯನ್ನು ನೀಡಿದರು. ಬಸವೇಶ್ವರ ಶೋಭಾಯಾತ್ರೆ ರಾಮದುರ್ಗ ಪಟ್ಟಣ ತೇರು ಬಜಾರಿಂದ ಪ್ರಾರಂಭವಾಗಿ ಶಿವಾಜಿ ವೃತ್ತ, ಹುತಾತ್ಮ ಚೌಕ ಸೇರಿದಂತೆ ವಿವಿಧ ಬೀದಿಯಲ್ಲಿ ಸಂಚರಿಸಿ ನಂತರ ವಿರಕ್ತಿ ಮಠಕ್ಕೆ ತೆರಳಿ ಸಮಾರೋಪಗೊಂಡಿತು. ಇನ್ನು ಮೆರವಣಿಗೆಯಲ್ಲಿ ಚಾಂಚ್ ಪಥಕ, ಕರಡಿ ಮಜುಕು, ಜಗ್ಗ ಹಲಗಿ ಗಮನ ಸೆಳೆದವು. ಜೊತೆಗೆ ಚಿಕ್ಕ ಮಕ್ಕಳ ರೂಪ ಬಹಳ ಅದ್ಭುತವಾಗಿತ್ತು. ಬಸವಣ್ಣನವರ ಐತಿಹಾಸಿಕತೆಯನ್ನು ನೃತ್ಯದ ಮೂಲಕ ಚಿಕ್ಕ ಮಕ್ಕಳು ಪ್ರಸ್ತುತಪಡಿಸಿದರು. ಇನ್ನು ಮೆರವಣಿಗೆಯಲ್ಲಿ ಎಲ್ಲ ಸಮುದಾಯದ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು. Bureau report, R news Kannada.
ಶಿವ ಶರಣ ಹರಳಯ್ಯನಿಗೆ ಶರಣು ಶರಣು. ನನ್ನ ಶರಣೆಂಬುದಕ್ಕೆ ಶರಣು ಶರಣಾರ್ಥಿ ಎನಬಹುದೇ ತಂದೆ ಬಸವಣ್ಣ, ಎನಬಹುದೇ ತಂದೆ ಬಸವಣ್ಣ, ಇದು ಹೊರಲಾರದ ಹೊರೆ ಈ ಕಿಂಕರಗೆ.
ಶರಣು ಶರಣಾರ್ಥಿ ಎಂಬ ನುಡಿ ಕೇಳಿ ಹೆದರಿ ಕಂಗಾಲಾದ ಹರಳಯ್ಯ, ಕರದಲ್ಲಿ ಕಿವಿ ಮುಚ್ಚಿ ಚೀರಾಡಿದ ಶಿವ ಶಿವ ಕಾಪಾಡು ಎಂದು.